ಮಸಾಜ್ ಮಾಡ್ಕೋಬೇಕು.
ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಐತೆ.
ಅದು ರಿಸಲ್ಟ್ ಮಾತ್ರ ನೂರಕ್ಕೆ ನೂರು ಇರುತ್ತೆ. ಆಗುತ್ತೆ.
ಅಂದರೆ ಹಚ್ಚಿ ತಿಕ್ಬೇಕಾ ಹಂಗೆ ಹಚ್ಚಿ ಕೈ ಬಿಡ್ಬೇಕು?
ಹಚ್ಚಿ ತಿಕ್ಕಬೇಕು ರೀ, ಹಚ್ಚಿ ಮಸಾಜ್ ಮಾಡ್ಕೋಬೇಕು.
ಹ್ಞೂ
ನಾವು ಎಂಥ ಪೇನ್ ಇರಲಿ, ಮಣಿಪಾಲ್ ಮಿಕ್ಕಿದ್ದಿರಲಿ,
ಹಾಂ
ಬರೀ ಫಸ್ಟ್ ಬರುತ್ತಲ್ಲ, ಅದು ಇದು ಆಗುತ್ತೆ ಅಂತ ಪರವಾಗಿಲ್ಲ, ಕಮ್ಮಿ ಆಗಿದೆ.
ಹಾಂ ಅಂದರೆ ಕಡಿಮೆ ಆಗೈತ್ರ ನಿಮಗೆ?
ಆ ಬೆಳಗ್ಗೆ ಸಾಯಂಕಾಲ ತಗೊಂತ ಹೋದ್ರೆ ಶುಗರು ಆರು ತಿಂಗಳು ಕಂಟಿನ್ಯೂ ತಗೊಂಡ್ರೆ ಸಾಯಮಠ ಗುಳಿಗೆ ನುಂಗೋದು ಅವಶ್ಯಕತೆಯೇ ಇಲ್ಲ.
ಎಪ್ಪತ್ತು ವರ್ಷ.
ಟಾಯ್ಲೆಟ್ಗೆ ಹೋದ್ರೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ಬೇಕು ಮೊಮ್ಮಕ್ಕಳು. ಅಂಥದ್ದು ಇವತ್ತು ಒಬ್ಬಕ್ಕೆ ಬಂದು ಹಾಕ್ಸ್ಕೊಂಡು ಹೋಗ್ತಾಳೆ. ಹಂಪಾಪುರದಾಗ ಹಾಕ್ತೀವಿ ಇಪ್ಪತ್ತೆರಡು, ಇಪ್ಪತ್ತ್ಮೂರು ಇಲ್ಲಿ ಮೂರು ಹತ್ತರ ಹಾಕ್ತೀವಿ. ರಾಣೆಬೆನ್ನೂರು, ಓಡೆಲ್ ಹೊಸಪೇಟೆ, ದಾವಣಗೆರೆ. ಹ್ಞೂ
ಸ್ನೇಹಿತರೆ ನಮಸ್ತೆ. ಇವತ್ತು ದಾವಣಗೆರೆಯಲ್ಲಿ ಇದ್ವಿ, ಶಿವಪಾರ್ವತಿ ದೇವಸ್ಥಾನ ಹತ್ರ ನಾವು ಇದ್ದಿದ್ದು. ಇವತ್ತು ಇಲ್ಲಿ ಒಂದು ಕಣ್ಣಿಗೆ ಒಂದು ಹನಿ ಕಾರ್ಯಕ್ರಮ ಅಂತೇಳಿ ಮಾಡ್ತಾ ಇದ್ದಾರೆ. ಇದರ ಒಂದು ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್, ನಮ್ಮ ಹೆಸರು ನಮ್ಮ ಹೆಸರು ಎಡೇಳಿ ರಾಜಣ್ಣ ಅಂತಂದು.
ಸರ್ ನಿಮ್ಮ ಹೆಸರು?
ಹ್ಞೂ ಹರಪನಹಳ್ಳಿಯಾಗ ನಾನು ರೂಮ್ ಮಾಡಿದ್ದೇನೆ.
ಇಡೇಳಿ ರಾಜಣ್ಣ. ಹಾಂ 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 ನಿಮ್ಮದು ಸ್ವತಃ ಊರೇ ಅದು, ಸ್ವಂತ ಊರೇ ಅದು ಐಡಹಳ್ಳಿ?
ಹಾಂ, ಮಂಡಿ ನೋವು ಸ್ವತಃ ಎಡೇಳಿ ನಮ್ಮದು, ಸ್ವಂತ ಊರು ಎಡೇಳಿನೇ.
ಹಾಂ
ಹಾಂ, ಆಮೇಲೆ ಮಂಡಿ ನೋವು, ಸೊಂಟ ನೋವು, ಮೂಲವಾದಿ, ಶುಗರು, ಗ್ಯಾಸ್ಟ್ರಿಕ್ಕು ಇವಕ್ಕೆಲ್ಲವಕ್ಕೂ ಔಷಧಿ ನಾನು ಕೊಡ್ತೀನಿ.
ಹಾಂ ಇದೆಲ್ಲದಕ್ಕೂ ಔಷಧಿ?
ಹ್ಞೂ, ಎಲ್ಲದಕ್ಕೂ ಅಲ್ಲಿ ಕಟ್ಟಿ ಮೇಲೆ ಇರುತ್ತೆ ಔಷಧಿ.
ಹ್ಞೂ
ಮಂಡಿ ನೋವು ಎಂಥ ಪೇನ್ ಇರಲಿ, ಮಣಿಪಾಲ್ ಮಿಕ್ಕಿದ್ದಿರಲಿ, ಕಣ್ಣಿಂದು ಅಲ್ಲಿ ಐತೆ ಸರ್, ಅವ್ರು ಹಾಕ್ತಾ ಇದಾರಲ್ಲ, ಅದು ಕಾಳು ಎಳೆನೀರಿನಲ್ಲಿ ಮಾಡಿರ್ತೀವಿ.
ಹಾಂ ಏನು ಔಷಧಿ ಯಾವುದು ಇದರಲ್ಲಿ? ಹಾಂ ಹಾಂ ಹಾಂ
ವಿತಿನ್ನು ರೆಡಿ ಮಾಡಿ ಯಾವ ಹೊರಗಡೆಗೆ ನಾವು ಸೈಡ್ ಯಾರಿಗೆ ಕೊಡಲ್ಲ, ಮನೆಗೆ ಯಾವ ಹೋಗಿ ಹಾಕಂತ ಅಂದ್ರೆ ಕೊಡಲ್ಲ, ಹೊರಗಡೆ ಕೊಡಲ್ಲ.
ಹಾಂ ಹಾಂ ಅಂದರೆ ಹೊರಗಡೆ ಕೊಡಲ್ಲ ಅದನ್ನ? ಹ್ಞೂ
ಯಾಕಂದರೆ ಊಟ ಆ ಅಳಸಿದ ಮೇಲೆ ಉಣ್ಣಕ್ಕೆ ಬರಲ್ಲ.
ಹ್ಞೂ
ಹಂಗೆ ನಾವು ಎಳ್ನೀರನ್ನ ಮಾಡಿರ್ತೀವಲ್ಲ, ವಿತಿನ್ ಐದಾರು ತಾಸಿನೊಳಗೆ ನಾವು ಹಾಕ್ತೀವಿ.
ಐದಾರು ತಾಸು ಒಳಗೆ ಹಾಕಬೇಕು.
ಹೌದು
ಅಂದರೆ ಇವತ್ತು ರೆಡಿ ಮಾಡಿದ್ರೆ ಮುಗಿ ಮಧ್ಯಾಹ್ನದೊಳಗೆ ಕ್ಲೋಸು.
ಹೌದು, ಹನ್ನೆರಡು ಗಂಟೆ ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆವರೆಗೆ ಹಾಕ್ತೀವಿ ಅಷ್ಟೇ ಇಲ್ಲಿ.
ಮತ್ತೆ ಈಗ ಅದು ಎಳ್ನೀರು ಅಂದ್ರೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಏನೇನೆಲ್ಲ ಇದನ್ನ ಹಾಕ್ತೀರ?
ಅದು ನಾವು ಸೊಪ್ಪು ಒಂದು ಇಪ್ಪತ್ತೊಂದು ವನಸ್ಪತಿ ಸೊಪ್ಪು ತಯಾರು ಮಾಡಿರ್ತೀವಿ. ಆ ಸೊಪ್ಪನ್ನು ಎಳ್ನೀರನ್ನ ನೆನೆಸಿ ಆ ಪೂರ್ತಿ ಮಾಡಿ ರಸ ಮಾಡಿ ಹಿಂಡ್ತೀವಿ ನಾವು. ಆ ರಸ
ಈಗ ಯಾವ್ದಾರು ಕ್ಯಾಂಪಿಗೆ ಹೋಗ್ತಾ ಇದ್ದೀರ ಅಂತ ಹೇಳಿದ್ರೆ ಅದನ್ನ ನೀವು ಕುಂತಿದ್ದು ರೆಡಿ ಮಾಡ್ಕೊಂಡು ಹೋಗಿ ಕ್ಯಾಂಪ್ ಮಾಡಬೇಕು, ಇಲ್ಲೇ ರೆಡಿ ಆಗಬೇಕು.
ಈಗ ಇಲ್ಲೇ ರೆಡಿ ಮಾಡ್ತೀವಿ ರೀ, ಇಲ್ಲೇ ರೆಡಿ ರೆಡಿ ಮಾಡಿ ಆ ಇದಕ್ಕೆ ಹಾಕೊಂಡು ಹಾಕ್ಯಂತ ಹೋಗ್ತೀವಿ.
ಅಂದರೆ ಭಾಳ ದಿನ ಕಾಯ್ದಿಡಂಗಿಲ್ಲ,
ಸ್ಟಾಕ್ ಇವತ್ತು ಇಟ್ಕ ಇವತ್ತು ಮಾಡಿದ್ದನ್ನು ನಾಳೆ ಹಾಕೋದಿಲ್ಲ ನಾವು. ಮತ್ತು ಏನಾದ್ರು ಎಷ್ಟರ ಉಳಿಲಿ ಅದು ಚೆಲ್ಲಿ ಬಿಡ್ತೀವಿ ನಾವು ಹಾಗೆ.
ಚೆಲ್ಲಿ ಬಿಡ್ತೀರ
ಮತ್ತು ಮಾ ಯಾವಾಗ ನಾವು ಕ್ಯಾಂಪಿಗೆ ಅಟೆಂಡ್ ಆಗ್ತೀವೋ ಅವಾಗ ಹಾಕೋದು. ಹಾಕಿದ ಮೇಲೆ ಒಂದು ನೋಡಿರಿ, ಇಲ್ಲಿ ದಾವಣಗೆರೆಗ ಬೆಳಗ್ಗೆ ಒಂಬತ್ತುವರೆಗೆ ಸ್ಟಾರ್ಟ್ ಮಾಡಿದರೆ ಹನ್ನೆರಡು ಗಂಟೆವರೆಗೆ ಇರ್ತೀವಿ ಇಲ್ಲಿ.
ಹನ್ನೆರಡು ಗಂಟೆವರೆಗೂ.
ಹ್ಞೂ,
ಈಗ ಅದು ಅಮೌಂಟ್ ಎಷ್ಟು ತೊಗೊತೀರಾ ನೀವು ಒಂದು ಸರಿ ಒಬ್ಬರಿಗೆ?
ಈಗ ಅವರು ಬಂದು ಬಸ್ ಚಾರ್ಜು ಅದು ಇರುತ್ತಲ್ಲ, ಒಬ್ಬ ಮನುಷ್ಯನಿಗೆ ಮೂವತ್ತು ರೂಪಾಯಿ ತೊಗೊತೀವಿ,
ಮೂವತ್ತು ರೂಪಾಯಿ ತೊಗೊತೀರ.
ಪೊರೆ ಬಿಟ್ಟಿರೋದು ಅವರ ತಂದೆಯರಿಗೂ ಅವ್ರ ಅಜ್ಜರಿಗೆಲ್ಲ ಹಾಕ್ಸಿದ್ರಂತೆ. ಅವ್ರು ರಿಕವರಿ ಆಗಿದ್ರು. ನಮ್ಮ ಸ್ನೇಹಿತರು ಹೇಳಿದ್ರಿಂದ ನಾವು ಬಂದಿದ್ದೀವಿ ಸರ್. ನಮ್ಮಿಂದನೂ ನಾವು ತುಂಬ ಜನ ಕರ್ಕೊಂಬಂದಿದ್ದೀವಿ. ಇಲ್ಲಿ ಹಾಕ್ಸ್ಕೊಂಡಿರೋರೆಲ್ಲ ರಿಕವರಿ ಆಗಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಅಂದರೆ ನೀವು ಅಂದರೆ ಮೆಡಿಕಲ್ಲಿಗೆ ಚಾಲೆಂಜ್ ಇರೋ ಇರ್ತಕ್ಕಂಥದ್ದು ಹೋಗುತ್ತೆ.
ಹೋಗುತ್ತೆ, ಕಡಿಮೆ ಆಗುತ್ತೆ. ಹೌದು ಹೌದು, ಯಾಕೆಂದರೆ ನಾನು ಇಪ್ಪತ್ತು ವರ್ಷದಿಂದ ನಾನು ಇದೇ ಕೆಲಸನ ಮಾಡ್ತಾಯಿದ್ದೇನೆ ನಾನು.
ಹಾಂ, ಎಷ್ಟು ವರ್ಷದಿಂದ ನೀವು ಕೆಲಸ ಮಾಡ್ತಾ ಇರೋದು? ಇಪ್ಪತ್ತು ವರ್ಷ?
ಹ್ಞೂ, ನಂದು ಪರಂಪರೆ ವೈದ್ಯ ನಾವು.
ಹಾಂ ಹಾಂ ಅಲ್ಲ ಕಣ್ ಹ್ಞೂ
ಹಂಗಾಗಿ ಶುಗರ್ ಇರಲಿ, ಪೌಡ್ರು, ಹ್ಞೂ ಶುಗರ್ ಇರಲಿ, ಗ್ಯಾಸ್ಟ್ರಿಕ್ ಇರಲಿ, ಗ್ಯಾಸ್ಟ್ರಿಕ್ಕು ಏನೈತಲ್ಲ ಮೂರೇ ಮೂರು ದಿವಸ, ಗ್ಯಾಸ್ಟ್ರಿಕ್ಕಿಗೆ ಮೂರೇ ಮೂರು ದಿವಸ ಪೌಡ್ರ್ ಕೊಡ್ತೀನಿ, ಮೂರೇ ಮೂರು ದಿವಸ ಸಾಕು.
ಗ್ಯಾಸ್ಟ್ರಿಕ್ ಹ್ಞೂ
ಹಾಂ, ಅಸ್ತಮ, ಅಸ್ತಮಗ ಬರೀ ಪೌಡ್ರ್ ಹಾಕ್ಕೊಂಡು ಒಂದು ಲೋಟ ಬಿಸಿನೀರು ಕುಡಿದ್ರೆ ಅಸ್ತಮನೂ ಕಡಿಮೆ ಆಗುತ್ತೆ.
ಅಸ್ತಮ ಇದ್ರೆ ಹಾಂ ಪೈಲ್ಸ್ಗೆ ಗುಳಿಗೆ ಇದೆ.
ಹ್ಞೂ ಪೈಲ್ಸ್ಗೆ ಗುಳಿಗೆ ಕೊಡ್ತೀನಿ. ಹ್ಞೂ
ಹ್ಞೂ ಇದು ಏನು ಈಗ ಇಷ್ಟೊಂದು ಜನ ಎಲ್ಲ ಸೇರಿದ್ದಾರೆ ಯಾಕಿದು?
ಏ ಕಣ್ಣಿನ ಸರ್ ಇದು ಪರಂಪರೆ.
ಬರೀ ಕಣ್ಣಿಗೋಸ್ಕರ?
ಕಣ್ಣಿಗೆ ಕಣ್ಣಿಗೆ ಹನಿ ಹಾಕ್ತೀವಿ, ಸಿದ್ಧ ಔಷಧಿ ಅಂತಂದು ಕಣ್ಣಿಗೆ ಹನಿ ಹಾಕ್ತೀವಿ.
ಹಾಂ,
ಆ ಕಣ್ಣಿಗೆ ಹನಿ ಹಾಕ್ಸ್ಕೊಂಡವ್ರಿಗೆ ಪರೆ ಬಂದಿರೋದು, ಕಣ್ಣ ನೀರು ಸೋರೋದು, ಕಣ್ಣು ಕೆಂಪಾಗಿರೋದು ಎಲ್ಲ ಚೆನ್ನಾಗಾಗುತ್ತೆ ಸರ್. ಈಗ ನಾವು ಇಲ್ಲಿ ಹದಿನಾಲ್ಕು ವರ್ಷದಿಂದ ಭದ್ರಾವತಿ ಶಿವಮೊಗ್ಗದಲ್ಲಿ ಹಾಕ್ತಿದ್ರು. ಈಗ ದಾವಣಗೆರೆಯಲ್ಲಿ ಇಪ್ಪತ್ತ್ಮೂರನೇ ತಾರೀಕು, ರಾಣೆಬೆನ್ನೂರಾಗ ಇಪ್ಪತ್ತ್ಮೂರನೇ ತಾರೀಕು, ಕೋಡೇಲಿ ಹೊಸಪೇಟೆ ಮೂರು ಗಂಟೆಯಿಂದ ಇವತ್ತೇ ಇರೋದು ಎಲ್ಲ.
ಇವತ್ತೇ ಇದೆ.
ಇವತ್ತೇ ಮೂರು ಇಲ್ಲಿ ಮುಗಿಸ್ಕೊಂಡು ಕೋಡೇಲಿ ಹೊಸಪೇಟೆಗೆ ಹೋಗ್ತೀವಿ.
ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗ್ಬೇಕು ಕೋಡಿಯಾಳ ಹಾಸ್ಪಿಟಲ್.
ಹಾಂ, ಅದ ರಾಣೆಬೆನ್ನೂರಾಗ ಅಲ್ಲಿ ನಮ್ಮ ಅರ್ಚಕರೇ ಮಾಡ್ತಾರೆ, ಅಲ್ಲಿ ಅವ್ರಿಗೆ ಕೊಟ್ಟು ಕಳಿಸಿರ್ತೀವಿ ಔಷಧಿನ, ಅಲ್ಲೇ ನಾವು ಅರ್ಚಕರೇ ಇದು ಮಾಡ್ತಾರೆ.
ಎಷ್ಟು ಇದು ವಯಸ್ಸಿಂದ ಇವರು ಕಣ್ಣಿಗೆ ಹಾಕ್ಸ್ಬೋದು?
ಐದು ವರ್ಷದ ಮೇಲ್ಪಟ್ಟು ಯಾರಾದರೂ ಹಾಕ್ಕೋಬೋದು.
ಐದು ವರ್ಷದ ಮೇಲೆ ಕೊಟ್ಟು.
ಹ್ಞೂ ಯಾ
ಈಗ ಕಣ್ಣಿಂದ ಏನಾದ್ರು ದೋಷ ಇರುತ್ತೆ, ದೂರದೃಷ್ಟಿ ಇರಲ್ಲ, ಹತ್ರ ದೃಷ್ಟಿ ಇರಲ್ಲ.
ದೂರ ದೂರದೃಷ್ಟಿ ಸಮೀಪ ದೃಷ್ಟಿ ಎಲ್ಲದೂ ಚೆನ್ನಾಗಾಗುತ್ತೆ.
ಹ್ಞೂ
ನೀವು ಜನಗಳು ಬೇಕಾದ್ರೆ ಈಗ ಒಂದು ಎಂಟು ಸರಿ ಹಾಕ್ಸ್ಕೊಂಡಿರ್ತಾರೆ, ಅವ್ರಿಗೆ ಕೇಳ್ರಿ ಹೆಂಗೆ ಅನಿಸ್ತತಿ ಅಂತಂದು ಜನಗಳ್ನ ಕೇಳ್ರಿ ನೀವು.
ದಾವಣಗೆರೆಗೆ ಎಷ್ಟು ವರ್ಷದಿಂದ ಬರ್ತಿದ್ದಾರೆ?
ದಾವಣಗೆರೆಗೆ ಐದು ಐದು ಆರು ವರ್ಷ ಆಗ್ತದೆ ಇಲ್ಲಿ,
ದಾವಣಗೆರೆಯಲ್ಲಿ ಈಗ ಆರು ವರ್ಷ
ಆರು ವರ್ಷ ಆಯಿತು
ಆರು ವರ್ಷ ಆಯ್ತು ಇಲ್ಲಿ ಮಾಡಕ್ಕೆ ನಾವು. ಹ್ಞೂ
ಇದೇ ಜಾಗದಲ್ಲೇ ಮಾಡ್ತೀವಿ.
ಇದೇ ಜಾಗದಲ್ಲಿ.
ಇದೇ ಜಾಗದಾಗ ಮಾಡ್ತೀವಿ. ಇದ್ದ
ತಿಂಗಳಿಗೆ ಎಷ್ಟು ಟೈಮ್ ಆಗುತ್ತೆ ಈ ಥರ?
ತಿಂಗ್ ಪ್ರತಿ ತಿಂಗಳು ಇಪ್ಪತ್ತ್ಮೂರು
ಸಾರ್ ನಾವು ದಿನ ಒಂದೊಂದು ಊರು ಕ್ಯಾಂಪ್ ಮಾಡ್ತೀವಿ. ಇಪ್ಪತ್ತೊಂದು ಅಡ ಅಡಗಲಿ, ಇಪ್ಪತ್ತೆರಡು ಅಗ್ರಿಬೊಮ್ಮಳ್ಳಿ ಹತ್ರ ಇದು ಎಂಥ ಊರು ಐತೆ, ತಾಂಬ್ರಳ್ಳಿ ಅಲ್ಲ, ತಾಂಬ್ರಳ್ಳಿ ಕ್ಯಾನ್ಸಲ್ ಮಾಡಿದ್ವಿ,
ತೊಂಬರಳ್ಳಿ
ತಮರಳ್ಳಿ ದೂರ ಆಗುತ್ತೆ.
ಹಂಪಾಪುರ ಅಂತಂದು,
ಕಡೆ ಕುತ್ಕೊಳ್ರಿ, ಅಲ್ಲೇ ಬರ್ತಾರೆ,
ಹ್ಞೂ
ಹಂಪ ಹಂಪಾಪುರ ಅಂತಂದು.
ಅಲ್ಲೇ ಬರ್ತಾರೆ, ಕುತ್ಕೊಳ್ರಿ. ಅವ್ರು ಏನೋ ಮಾತಾಡ್ತಿದಾರೆ,
ಅಲ್ಲೇ ಬರ್ತಾರೆ. ಹಾಂ ಅಲ್ಲ, ಏನೋ ಕೇಳೋಣ ಅಂತ ಬಂದೆ. ಬಟ್ ಆಮೇಲೆ ಒಂದು ನಿಮಿಷ ಅಲ್ಲೇ ರೀ.
ಆಮೇಲೆ ಕೇಳಂತ ಹೇಳ್ರಿ.
ಹಾಂ, ಹಂಪಾಪುರ. ಹಾಂ, ಚೇಂಜ್ ಇಲ್ಲ ಅದು, ಆಮೇಲೆ ಕೊಡ್ತೀನಿ.
ಒಂದು ನಿಮಿಷ ಕೊಡ್ತಾರೆ ಸರ್.
ಹಾಂ, ಹಂಪಾಪುರದಾಗ ಹಾಕ್ತೀವಿ ಇಪ್ಪತ್ತೆರಡು, ಇಪ್ಪತ್ತ್ಮೂರು ಇಲ್ಲಿ ಮೂರು ಹತ್ತಿರ ಹಾಕ್ತೀವಿ, ರಾಣೆಬೆನ್ನೂರು, ಓಡೇಲ್ ಹೊಸಪೇಟೆ, ದಾವಣಗೆರೆ.
ಹಾಂ,
ಇಪ್ಪತ್ನಾಲ್ಕು ಹರಪನಹಳ್ಳಿ, ಇಪ್ಪತ್ತೈದು ಚಿತ್ರದುರ್ಗ ಭರಮಸಾಗರ, ಇಪ್ಪತ್ತಾರು ಹಿರಿಯೂರು ಚಳ್ಳಕೆರೆ ಇರುತ್ತೆ, ಇಪ್ಪತ್ತೇಳು ತಿಪಟೂರು ಇರುತ್ತೆ, ಇಪ್ಪತ್ತೆಂಟು ಕೊಪ್ಪಳ ಇರುತ್ತೆ, ಇಪ್ಪತ್ತೊಂಬತ್ತು ಮತ್ತು ಅರಸೀಕೆರೆ ಇರುತ್ತೆ. ಹ್ಞೂ ದಿನ ಒಂದೊಂದು ಹಾಸನ ಅರಸಿ ಅರಸೀಕೆರೆನ.
ಅರಸೀಕೆರೆ ಅಂದರೆ ಹಾಸನ ಅರಸೀಕೆರೆನಾ ಏನು ಇಲ್ಲಿ? ಹಾಸನ ಅರಸೀಕೆರೆ.
ಹ್ಞೂ ದಿನ ಒಂದೊಂದು ಊರೇ ಕ್ಯಾಂಪ್ ಮಾಡ್ತೀವಿ
ಈಗ ಇದು ಔಷಧಿ ಹೆಂಗೆ ತಯಾರಾಗುತ್ತೆ ಅಂತ?
ಸಾರ್. ನಾವು ಎಳ್ನೀರ್ನಾಗ ಮಾಡ್ತೀವಿ.
ಎಳ್ನೀರಲ್ಲಿ.
ಹ್ಞೂ ಎಳ್ನೀರಿನಲ್ಲಿ ಔಷಧಿ ಬಂದಿರುತ್ತೆ.
ಏ ಅಲ್ಲ ಸರ್, ಬೇಜಾರು ಇದು ಗಿಡ ಮೂಲಿಕೆ ಸರ್,
ಹ್ಞೂ ಗಿಡ ಮೂಲಿಕಿದೆ ಸರ್ ನಮ್ಮದೆಲ್ಲ, ಯಾವ ಸೈಡ್ ಎಫೆಕ್ಟು ಇರಲ್ಲ, ಯಾವುದೂ ಇದು ಇರಲ್ಲ.
ಕಂಪ್ನಿ ಇದಾಗಿ ಗಿಡ ಮೂಲಿಕೆದು ಇದು ಗಿಡ ಮೂಲಿಕೆದಿರೋದ್ರಿಂದ
ಹ್ಞೂ ಎಲ್ಲ ನೀವೇ ತಯಾರು ಮಾಡ್ತೀರಾ?
ಹ್ಞೂ ರೀ, ತಮಿಳುನಾಡಿಂದ ಬರುತ್ತೆ ಇದು ಕಣ್ಣು ಕಣ್ಣಿಂದು.
ತಮಿಳ್ನಾಡಿಂದ ಬರುತ್ತೆ.
ಹ್ಞೂ
ಹಾಂ, ಇನ್ನು ಉಳ್ಕಿದ್ದೆಲ್ಲ ನಾವೇ ತಯಾರು ಮಾಡ್ತೀವಿ.
ತಮಿಳ್ನಾಡಿಂದ ಕಣ್ಣಿಂದ ಬರುತ್ತೆ, ಅಲ್ಲಿಂದ ಬರುತ್ತೆ.
ಹ್ಞೂ ಕಣ್ಣಿಂದು ಅಷ್ಟೇ.
ಹ್ಞೂ
ಇನ್ನು ಉಳ್ಕಿದ್ದು ಏನೈತಲ್ಲ ಮಂಡಿ ನೋವಿಂದೆಲ್ಲ ನಾವೇ ತಯಾರು ಮಾಡ್ತೀವಿ.
ನೀವೇ ಸ್ವಂತ ತಯಾರು ಮಾಡೋದು?
ಎಂಥ ಮಂಡಿ ನೋವು ಇರಲಿ ಇದಾಗುತ್ತೆ.
ಹ್ಞೂ ಹ್ಞೂ
ಇದು ನಮ್ಮದು ಬೀದರ್ನಲ್ಲಿ ರಾಜ್ಯ ಮಟ್ಟದ್ದು ಪರಂಪರೆ ವೈದ್ಯರದ್ದು ಸಮ್ಮೇಳನ ಇತ್ತು, ಅವಾಗೆಲ್ಲ ಬಂದಿದೆ ನಮ್ಮದು ನ್ಯೂಸ್ಗೆ, ಮಂಡಿ ನೋವಿಂದೆಲ್ಲ ಬಂದಿದೆ.
ಹ್ಞೂ ಹಾಂ ಹಾಂ ಮಂಡಿ ನೋವಿಂದೆಲ್ಲ.
ಹ್ಞೂ
ಅಂದರೆ ಇಷ್ಟು ಏನು ಹೇಳಿದ್ರಲ್ಲ ಇದುವರೆಗೂ ಈ ಎಲ್ಲ ಡಿಸ್ಟಿಕಲ್ಲೂ?
ಎಲ್ಲ ಡಿಸ್ಟಿಕ್ನಲ್ಲಿ ಎಲ್ಲಿ ಸೈಡ್ ಎಫೆಕ್ಟ್ ಯಾವುದೂ ಇಲ್ಲ.
ಹಾಂ,
ಒಂದು ಒಂದು ಕ್ಯಾಂಪ್ ಮಾಡಿದ್ನಪ್ಪ ಅಂದರೆ ಐನೂರಿಂದ ಸಾವಿರ ಜನ ಇರ್ತೈತಿ.
ಐನೂರಿಂದ ಸಾವಿರ.
ಹೌದು, ಇಲ್ಲೇ ಕ ಇಲ್ಲೇ ನೋಡಿರಿ ನೀವು ಈ ಜನಗಳು, ಇಷ್ಟೆಲ್ಲ ಜನಗಳು ಇರುತ್ತೆ.
ಹೌದು, ಒಂದು ಇನ್ನೂರು ಮೇಲಿದೆ. ಹ್ಞೂ
ಅದು ಇನ್ಮೇಲೆ ಮತ್ತೆ ಬರ್ತಾ ಇದ್ದಾರೆ.
ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ.
ಹನ್ನೆರಡು ಗಂಟೆವರೆಗೆ ಟೈಮಿಂಗು, ನಾವು ಹನ್ನೆರಡು ಗಂಟೆಯಿಂದ ಮತ್ತೆ ಹೋಗ್ತೀವಿ ನಾವು.
ಈಗ ಈ ಸರಿ ಹಾಕಿಸ್ಕೊಂತಾರಲ್ಲ, ಮತ್ತೆ ನೆಕ್ಸ್ಟ್ ಮಂತ್ ಮತ್ತೆ ಹಾಕಿಸ್ಕೋಬೋದಾ?
ಇನ್ನು ಪ್ರತಿ ತಿಂಗಳು ಅವ್ರಿಗೆ ಹ್ಞೂ ಪ್ರತಿ ತಿಂಗಳು ಹಾಕ್ಸಂತಾರೆ.
ಪ್ರತಿ ತಿಂಗಳು?
ಯಾವ ಸೈಡ್ ಎಫೆಕ್ಟ್ ಇರಲ್ಲ, ಏನೂ ಇರಲ್ಲ.
ರೆಡಿ ಅದು. ಏ ಆಯ್ತು, ಕಳಿಸ್ತೇವೆ.
ಹ್ಞೂ
ಹ್ಞೂ ಹಂಗಾಗಿ ನಮ್ಮ ಹೆಸರು ಎಡೆಹಳ್ಳಿ ರಾಜಣ್ಣ, ಹಟ್ಮಳ್ಯಾಗ ರೂಮ್ ಮಾಡಿದ್ದೀನಿ, ಹಳೆ ಬಸ್ ಸ್ಟ್ಯಾಂಡ್ ವೀರಭದ್ರ ದೇವಸ್ಥಾನದಾಗ.
ಹತ್ತು ಗಂಟೆದ ಸ್ಟಾರ್ಟ್ ಸರ್. ಆಸ್ಪತ್ರೆಗೆ ಹೋದ್ರೆ ಕುಡ್ಕಂತವಣ್ಣ ತಾಳ್ಮೆ ಅವ್ರು ಬರಲಿ. ನೀವು ನಾವು ಇರೋದೇ ಟೈಮಿಂಗ್ಸ್ ಹತ್ತು ಗಂಟೆ ಹಾಕಿದೇವೆ, ಪೇಪರಿಗೆ ಹಾಕಿದ್ದೀವಿ.
ನಿಮ್ಮ ತಂದೆಯವ್ರು ಏನು ಮಾಡ್ತಾ ಇದ್ರು, ಇದೇ ಕೆಲಸನಾ?
ಸಾರ್, ನಮ್ಮ ತಂದೆಯವರು ಈ ವೃತ್ತಿ ಮಾಡ್ತಿದ್ದಿಲ್ಲ.
ನಮ್ದು ಇಲ್ಲೇ ಐತಿ ಎಲ್ಲ ಮಾಹಿತಿ ಇರುತ್ತೆ.
ಹಾಂ, ಬೇರೆ.
ಗಡಿ ಬಿಡಿ ಮಾಡಬೇಡ್ರಿ.
ನನಗೆ ನಾನು ಸನ್ಯಾಸಿ ವಿದ್ಯೆ ನಮ್ಮದೆಲ್ಲ, ಸನ್ಯಾಸಿಗಳು
ಹಾಂ,
ಕಣ್ಣಿದ ಬೇರೆ ವಿಚಾರಕ್ಕೆಲ್ಲ ನೀವು
ಕಲಿಸಿರ್ತಕ್ಕಂಥ ನಮ್ಮದು ವಿದ್ಯೆ,
ಸನ್ಯಾಸಿಗಳು
ಓವರ್ ಏನು ಮಾಡ್ಕೊಂಡು
ಕೇರಳದವರು.
ಅಂದರೆ ದೊಡ್ಡವರಿಂದ ಕಲ್ತ್ಕೊಂಡು ಬಂದಿರೋ ವಿದ್ಯೆ.
ಹ್ಞೂ
ಜಾಗದಲ್ಲೇ ನಡೆಯುತ್ತೆ.
ಹೌದು.
ಈಗ ಐದು ಆರು ವರ್ಷ ಆಯ್ತು ಸರ್. ಇಲ್ಲಿ ನಮ್ಮ ಈ ಅಧ್ಯಕ್ಷರಿದ್ದಾರೆ ನಾ ಇವರು ನಾಗರಾಜಪ್ಪ ಅಂತೇಳಿ, ಅವರು ಇಲ್ಲಿ ನಮ್ಮ
ಹ್ಞೂ ಈಗ ಜನ ಹೆಂಗ್ ಬರ್ತಾರೆ ಈಗ ನಿಮ್ಮ ಹತ್ರ? ಈಗ ಅಂದ್ರೆ ಪ್ರತಿ ಸರಿ?
ಸರ್ ಮಾಹಿತಿ ಸರ್, ಒಬ್ರದ್ದು ಒಬ್ರು ಮಾಹಿತಿ. ನೀವು ಕಣ್ಣು ಚೆನ್ನಾಗಾದ್ರೆ ನೀವು ಹೆಂಗೆ ಯೂಟ್ಯೂಬ್ನಾಗ ಮಾಹಿತಿ ಹೋಗುತ್ತೆ ಹಂಗೆ.
ಒಬ್ರಿಗಿಂದ ಈಗ ಪಾಂಪ್ಲೆಟ್ಸ್ ಹಾಕಿರ್ತೀವಲ್ಲ, ಒಬ್ಬರಿಂದ ಒಬ್ರಿಗೆ, ನಿಮ್ಮಿಂದ ಇನ್ನೊಬ್ರಿಗೆ ಹತ್ತು ಜನಕ್ಕೆ ಗೊತ್ತಾಗುತ್ತೆ, ಹತ್ತು ಜನ ಬರ್ತಾರೆ.
ಹ್ಞೂ
ಪೇಪರಿಗೆ ಹಾಕ್ಸಿದ್ದೇವೆ, ಹಾಂ,
ಹ್ಞೂ
ಹ್ಞೂ ತಗೊಂಬರ್ರಿ.
ಯೂಟ್ಯೂಬ್ನಾಗ ಬಂದಿದೆ.
ಹ್ಞೂ
ಈಗ ಭಾಳ ದಿವಸದಿಂದ ನಾವು ಯೂಟ್ಯೂಬ್ನಾಗ ಬಂದೈತಿ, ಆಮೇಲೆ ಪೇಪರಿಗೆಲ್ಲ ಇದು ಮಾಡ್ತೀವಿ, ಪಾಂಪ್ಲೆಟ್ಸ್ ಹಾಕಿ ಕೊಟ್ಟಿರ್ತೀವಿ.
ಹೌದು.
ಹಂಗಾಗಿ
ಜನತಾವಾಣಿ ಪ್ರತಿ ತಿಂಗಳಲ್ಲಿ
ಓಕೆ ಓಕೆ ಅಂದರೆ ಜನಕ್ಕೆ ಇದು ಉಪಯೋಗ ಆಗೇ ಆಗಿದೆ.
ಪ್ರತಿ ಜನ ಇಲ್ಲ ಅಂದರೆ ಇಷ್ಟು ಜನ ಕಲಿಯೋಕ್ಕಾಗಲ್ಲ ರೀ.
ಹೌದು.
ಸೈಡ್ ಎಫೆಕ್ಟ್ ಏನಾರು ಆಯಿತು ಅಂದರೆ, ಈಗ ಆರು ವರ್ಷ ಆತಲ್ಲ ನಾವು, ಸೈಡ್ ಎಫೆಕ್ಟ್ ಯಾವುದೂ ಇಲ್ಲ ರೀ. ಯಾವುದೇ ನೀವು ರಿಪೋರ್ಟ್ ಕೊಡ್ತೀನಿ ನಾನು, ಕೆಲವೊಂದು ಅಡ್ರೆಸ್ ಹೇಳ್ತೀನಿ, ಅವ್ರ ಹತ್ರ ನೀವು ಹೋಗಿ ಕೈ ಇದು ಮಾಡ್ಕೋಬೋದು. ಕೈ ಹಿಡ್ಕೊಂಡು ಹೋಗ್ತಕ್ಕಂಥವ್ರು ಅವ್ರ ಹೆಣ್ಮಕ್ಳು, ನಿಮ್ಮ ವಯಸ್ಸಿನವರು, ಅವ್ರ ಹೆಣ್ಮಕ್ಳು ಕೈ ಹಿಡ್ಕೊಂಡು ಕರ್ಕೊಂಬರ್ತಿದ್ರು. ಇವಾಗ ಬಂದು ಒಬ್ಬನ ಬಂದು ಹಾಕ್ಸ್ಕೊಂಡು ಹೋಗ್ತಾನೆ, ಬಂದು ಒಬ್ಬನೇ.
ಅವರೊಬ್ಬರೇ ಬಂದಾಗ.
ಆಮೇಲೆ ರಾಣೆಬೆನ್ನೂರ ಹತ್ರ ಬೇಲೂರು, ಅರವತ್ತೈದು ಎಪ್ಪತ್ತು ವರ್ಷದ ಮುದುಕಿ ಟಾಯ್ಲೆಟ್ಗೆ ಹೋದರೆ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ಬೇಕು ಮೊಮ್ಮಕ್ಕಳು.
ಹ್ಞೂ ಎಪ್ಪತ್ತು ವರ್ಷ.
ಅಂಥದ್ದು ಇವತ್ತು ಒಬ್ಬಕ್ಕೆ ಬಂದು ಹಾಕ್ಸ್ಕೊಂಡು ಹೋಗ್ತಾಳೆ. ಸೊ ಇದ್ರ ಹಡಗಲಿ ತಾಲೂಕು ಶಿವಪುರ ಅಂತ ಬರುತ್ತೆ, ಅಲ್ಲಿ ಒಂದು ಹುಡುಗ ಪೂರ್ತಿ ಹೆಂಡ್ತಿ ಕರ್ಕೊಂಬರಕ್ಕೆ
ಹ್ಞೂ ಹಾಂ,
ಯಾರ ಮೊಬೈಲ್
ತನ್ನ ಸಹಿತಾನ ಈಗ ಬಂದು ಒಬ್ಬನ ಹಾಕ್ಸ್ಕೊಂಡು ಹೋಗ್ತಾನೆ.
ಗಂಡು ಮಕ್ಳು
ಎಲ್ಲ ರಿಸಲ್ಟ್ ಚೆನ್ನಾಗೈತೆ ಸರ್.
ರಿಸಲ್ಟ್ ಚೆನ್ನಾಗೈತೆ.
ಹ್ಞೂ
ಅಂದರೆ ಈಗ ನಿಮ್ಮ ಹತ್ರ ಈ ಔಷಧಿ ಹಾಕ್ಸ್ಕೊಂಡಿರ್ತಾರಲ್ಲ, ಅಂದರೆ ಅವ್ರು ಮೆಡಿಕಲಲ್ಲಿ ತೋರ್ಸ್ಕೊಳಕ್ಕೆ ತೊಂದರೆ ಇಲ್ಲ, ಅದಕ್ಕೆ ಇದಕ್ಕೂ ಸಂಬಂಧ ಏನು?
ಹ್ಞೂ ಸಂಬಂಧನೇ ಇಲ್ಲ, ನಮ್ಮ ಸೈಡ್ ಎಫೆಕ್ಟ್ ಯಾವುದೂ ಇರಲ್ಲ ಸರ್.
ಹ್ಞೂ
ಹೊಟ್ಟೆ ತಿಂತಕ್ಕಂಥದ್ದೇ ನಾವು ಆಯುರ್ವೇದಿಕ್ ಮಾಡೋದು, ಸೊಪ್ಪು ಸೆದಿ ಎಲ್ಲ ಎಲ್ಲ ಹೊಟ್ಟೆ ತಿನ್ನೋದೇ.
ನಾ ಅವ್ರು ಬಂದ್ಮೇಲೆ
ಒಳ್ಳೆ ನೀವು ಹಾಕ್ಸ್ಕೊಂಡು ನೋಡ್ರಿ, ನಿಮಗೆ ಗೊತ್ತಾಗುತ್ತೆ.
ಅಷ್ಟು ಒಳ್ಳೇದು ನಿಮಗೆ.
ಹಾಂ,
ಅಂದರೆ ಇದು ಎಷ್ಟು ಹನಿ ಹಾಕ್ತೀರಾ ಕಣ್ಣಿಗೆ?
ಒಂದೊಂದು ಒಂದೊಂದು ಡ್ರಾಪು ಒಂದೊಂದು ಡ್ರಾಪ್ ಹಾಕ್ತೀವಿ.
ಒಂದೊಂದು ಡ್ರಾಪು. ಆ ಡ್ರಾಪ್ ಹಾಕಿದಾಗ ಕಣ್ಣಿಗೆ ಏನಾರು ಸ್ವಲ್ಪ ಮಂಜಾಗ,
ಆಮೇಲೆ ಆಪ್ರೇಷನ್ ಮಾಡಿಸ್ಕೊಂಡು ಒಂದು ವರ್ಷ ಆಗ ಆಗೈತೆ ಆದ್ರೆ ಮೇಲೆ ಹಾಕ್ತೀವಿ.
ಅಂದರೆ ಏನಾರ ಪೂರ ಆಪ್ರೇಷನ್ ಆಗಿರುತ್ತೆ?
ಅದು ಒಳಗೆ ಏನಾರ ಆದರೆ ಹಾಕಲ್ಲ.
ಹಾಂ.
ಹ್ಞೂ
ಈ ಪೊರೆದು ಏನಾರು ಆಪ್ರೇಷನ್ ಆಗಿರುತ್ತಲ್ಲ ಆ ಥರ
ಹ್ಞೂ ಪರ್ಯದ ಆಪ್ರೇಷನ್ ಆಗಿ ಒಂದು ವರ್ಷ ಆಗಿರಬೇಕು. ಪರ್ಯ ಆಪ್ರೇಷನ್ ಮಾಡಿಸ್ಕೊಂಡು ಅವ್ರಿಗೆ ಕಣ್ಣು ಕಾಣಲ್ಲ ಆದಂಗೆ ಮತ್ತೆ ಇದಾಗಿರ್ತೈತಿ, ಅಂಥವ್ರಿಗೆ ಹಾಕ್ತೀವಿ ಒಂದು ವರ್ಷದ ಮೇಲ್ಪಟ್ಟು.
ಒಂದು ವರ್ಷ. ಹಾಂ, ಈಗ ಇಲ್ಲ ಲಾಸ್ಟ್ ಸ್ಟೇಜ್ ಅಂದರೆ ಎಷ್ಟು? ಇಷ್ಟು ವರ್ಷದವ್ರಿಗೆ ಮಾತ್ರ ಹಾಕೋದಂತೇನಲ್ಲ,
ಐದು ವರ್ಷ ಐದು ವರ್ಷದ ಮೇಲ್ಪಟ್ಟು ಯಾರಾದರೂ ಹಾಕ್ಸ್ಕೋಬೋದು.
ನೂರು ವರ್ಷದವರೆಗೂ ಹಾಕ್ಬೋದು, ಯಾರಿಗೇನು ಸಮಸ್ಯೆ ಇಲ್ಲ.
ಹ್ಞೂ ಯಾವ ಸಮಸ್ಯೆನೂ ಇಲ್ಲ.
ಹ್ಞೂ ಊಟದಲ್ಲಿ ಏನಾರು ಚೇಂಜಸ್ ಮಾಡ್ಬೇಕಾ ಅವರು? ಹೆಂಗೆ? ಬರೀ ಹನಿ ಅಷ್ಟೇ,
ಊಟ ಏನು ಯಾವ ಸ ಪಥ್ಯನೂ ಇಲ್ಲ ಅಲ್ಲ ಸರ್ ನಮ್ಮದು. ಹ್ಞೂ ನಾವೇನು ಫೈಲ್ಸ್ಗೇನು ಔಷಧಿ ಕೊಡ್ತೀನಲ್ಲ ಅದಕ್ಕೆ ಪಥ್ಯ ಹೇಳ್ತೀವಿ ನಾವು.
ಪತ್ತೇನೇ ಇಲ್ಲ. ಹ್ಞೂ
ಮೂಲವಾದಿಗೆ ಔಷಧಿ ಕೊಡ್ತೀನಲ್ಲ ಅದಕ್ಕೆ ಪಥ್ಯ ಹೇಳ್ತೀನಿ.
ಮೂಲವ್ಯಾಧಿ ಯಾವ ಥರ ಔಷಧಿ ಸಿಗುತ್ತೆ ನಿಮ್ಮಲ್ಲಿ?
ಟ್ಯಾಬ್ಲೆಟ್ಸ್ ಇದೆ.
ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಅಂತ ತೊಗೋಬೇಕು,
ಹ್ಞೂ ಹ್ಞೂ ಅವರಿಗೆ ಟ್ಯಾಬ್ಲೆಟ್ಸು ಊಟ ಮಾಡಿದ ಮೇಲೆ ತಗೊಳಕ್ಕೆ ಹೇಳ್ತೀವಿ. ಅದಕ್ಕಿಂತ ಮುಂಚೆಗೆ ರೌಳ್ ಸರ ಬರುತ್ತಲ್ಲ ಅಲ್ವೇರ, ಅದನ್ನು ತಿನ್ನಕ್ಕೆ ಹೇಳ್ತೀನಿ.
ಅದನ್ನು ತಿನ್ನಬೇಕು.
ಹ್ಞೂ ಅದು ಹಲವು ಸರ ಹೀಟನ್ನು ಕಡಿಮೆ ಮಾಡುತ್ತೆ.
ಹ್ಞೂ ಹೀಟ್ ಕಡಿಮೆ ಆಗುತ್ತೆ,
ಹ್ಞೂ ಇದು ನಮ್ಮ ಟ್ಯಾಬ್ಲೆಟ್ಸ್ ಏನೈತಲ್ಲ ಮೂಲವಾದಿ ಕಳಿಸಿ ಪೈಲ್ಸ್ ಕಡಿಮೆ ಮಾಡುತ್ತೆ.
ಫೈಲ್ಸ್ ಕಡಿಮೆ ಮಾಡುತ್ತೆ. ಮತ್ತು ಮೊಣಕಾಲು ನೋವಿಗೆ ಯಾವ ಥರ ಔಷಧಿ ಅದು?
ಮೊಣಕಾಲು ನೋವಿಗೆ ನಾ ಎಣ್ಣೆ ಎಣ್ಣೆ ಕೊಡ್ತೀನಿ ಸರ್ ನಾನು.
ಎಣ್ಣೆ ಹಚ್ಕೊಳಕ್ಕಷ್ಟೇ ಅದು.
ಹ್ಞೂ ಎಣ್ಣೆ ಇದೆ. ಹ್ಞೂ ಆ ಎಣ್ಣೆ ಹಚ್ಕೊಂಡು ರಾತ್ರಿ ಹಚ್ಚಿ ಮಸಾಜ್ ಮಾಡ್ಕೊಂಡು ಬೆಳಗ್ಗೆ ಬಿಸಿನೀರು ಹಾಕೊಂಡ್ರೆ ಎಂಥ ಪೇನ್ ಇದ್ರೂ ಕಡಿಮೆ ಆಗುತ್ತೆ.
ಹಾಂ, ಹೌದಾ?
ಹ್ಞೂ
ಹ್ಞೂ ತೋರಿಸ್ತೀರಾ ಸರ್ ಯಾವ ಥರದ ಔಷಧಿ ಐತೆ ಅಂತ?
ಬರ್ರಿ, ಬ ಐತೆ ಬರ್ರಿ ಸರ್ ಇಲ್ಲಿ.
ಬನ್ನಿ. ಅಂದರೆ ಎಲ್ಲ ತಂದಿದ್ದೀರಾ ಇಲ್ಲಿಗೀಗ?
ಹ್ಞೂ ಐತೆ ರೀ ಇಲ್ಲಿ.
ಹಾಂ
ಮಂಡಿ ನೋವು ಇರಲಿ, ಸೊಂಟ ನೋವು ಇರಲಿ, ಮಂಡಿ ನೋವು ಇರಲಿ, ಸೊಂಟ ನೋವು ಇರಲಿ, ಕತ್ತು ನೋವು ಇರಲಿ, ಬಿದ್ದ ಪೆಟ್ಟ ಹಳೆ ನೋವು ಇರಲಿ, ಹಚ್ಚಿ ಕ್ಲೀನಾಗಿ ಮಸಾಜ್ ಮಾಡ್ಕೊಂಡ್ರೆ ರಾತ್ರಿ ಒಂದೇ ಸರಿನೇ ರಾತ್ರಿ ಊಟ ಮಾಡಿದ ಮೇಲೆ ಹಚ್ಕೊಂಡ್ರೆ ಬೆಳಗ್ಗೆ ಬಿಸಿನೀರು ಹಾಕಬೇಕು.
ಹಾಂ ದಿನಕ್ಕೆ ಎಷ್ಟು ಸರಿ ಹಚ್ಬೇಕಾಗುತ್ತೆ ಇದನ್ನ? ಒಂದೇ ಸರಿ. ಹಾಂ, ಬೆಳಗ್ಗೆ ಬಿಸಿನೀರು ಅಂದರೆ ಹಚ್ಚಿ ತಿಕ್ಬೇಕಾ ಹಂಗೆ ಹಚ್ಚಿ ಕೈ ಬಿಡ್ಬೇಕು?
ಎಂಥ ಪೇನ್ ಇದ್ರೂ ಕಡಿಮೆ ಆಗುತ್ತೆ. ಹಚ್ಚಿ ತಿಕ್ಕಬೇಕು ರೀ, ಹಚ್ಚಿ ಮಸಾಜ್ ಮಾಡ್ಕೋಬೇಕು.
ಹ್ಞೂ
ಮಸಾಜ್ ಮಾಡ್ಕೊಂಡು ಬೆಳಗ್ಗೆ ಬಿಸಿನೀರು ಹಾಕೊಂಡ್ರೆ ಎಲ್ಲ ಎಂಥ ಪೇನ್ ಇದ್ರೂ ಕಡಿಮೆ ಆಗುತ್ತೆ. ಮಂಡಿ ನೋವು ಇರಲಿ, ಸೊಂಟ ನೋವು ಇರಲಿ, ಕತ್ತು ನೋವು ಇರಲಿ, ಬಿದ್ದು ಪೆಟ್ಟಿದ್ದ ಹಳೆ ನೋವು ಇರಲಿ, ನರ ಎಳ್ತಾ ಇರಲಿ, ಎಲ್ಲ ಪೇನ್ಗೆ ಬರುತ್ತಿದೆ.
ಹ್ಞೂ ಹ್ಞೂ ಇದ್ರದ್ದಾದರೆ ಫೈಲ್ಸಿನ ಟ್ಯಾಬ್ಲೆಟ್ ಇದೆ ಅಂತ ಹೇಳಿದ್ರೆ ಅದು ಐತಾ
ಪೈಲ್ಸಿಂದು ಸರ್, ಇದು ಪೈಲ್ಸಿಂದು.
ಇದು?
ಇದು ಜಾಸ್ತಿ ಅವ್ರಿಗೆ ಪೈಲ್ಸ್ ಜಾಸ್ತಿ ಇತ್ತು ಅಂದರೆ
ಹ್ಞೂ
ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಊಟ ಮಾಡಿದ್ಮೇಲೆ ತಗೊಳಕ್ಕೆ ಹೇಳ್ತೀವಿ ರೀ.
ಓಕೆ ಓಕೆ.
ಹ್ಞೂ
ಅಂದರೆ ಇದನ್ನು ಟ್ಯಾಬ್ಲೆಟ್ ತೊಗೊಂಡಾಗ ಯಾವ ಥರ ಊಟದ ವ್ಯವಸ್ಥೆ ಇರ್ಬೇಕು ಅವ್ರದ್ದು?
ಯಾವ ಊಟನೂ ಏನು ಪಥ್ಯ ಹೇಳ್ತೀವಲ್ಲ ರೀ, ಹಸಿಮೆಣ್ಸಿಕಾಯಿ, ರಾಗಿ ರೊಟ್ಟಿ, ಹಾಂ ಆಮೇಲೆ ಗೋಧಿ ಚಪಾತಿ, ಚಿಕನ್ನು ತಿನ್ನೋದು ಬಿಡೋಕೆ ಹೇಳ್ತೀವಿ ನಾವು.
ಹ್ಞೂ ಹ್ಞೂ ಊಟ ಮಾಡಬಾರ್ದು. ಹ್ಞೂ
ಕೊಡ್ಬೇಕಾದ್ರೆ ನಾ ಹೇಳಿ ಕಳಿಸಿರ್ತೀನಿ.
ಈಗ ಫೈಲ್ಸ್ ಕಡಿಮೆ ಆದಮೇಲೆ ಮತ್ತೆ ಅವ್ರು ಊಟ ಮಾಡ್ಬೋದು, ಅಂದರೆ ಲಿಮಿಟಲ್ಲಿ ಮಾಡಬೇಕು.
ಲಿಮಿಟಾಗಿ ಮಾಡ್ಬೇಕಾಕತ್ತೆ.
ಹ್ಞೂ ಹ್ಞೂ
ಯಾಕಂದ್ರೆ ಎಕ್ಸಸ್ ಆಫ್ ಹೀಟು ಬೈಲ್ ಕೋಳಿ, ಬೈಲರ್ ಕೋಳಿ ಇರುತ್ತಲ್ಲ, ಅದು ಕರೆಂಟಿಂದನೂ ಆಗಿರೋದಲ್ಲ, ಅದರಿಂದ ಏಕ್ದಮ್ ಜಲ್ದಿ ಬಂದುಬಿಡುತ್ತೆ ಅದಕ್ಕೆ ಬೈಲರ್ ಕೋಳಿಗೆ.
ಹೌದು. ಹ್ಞೂ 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 ಹ್ಞೂ
ಅದಕ್ಕೆ ಹಸಿಮೆಣಸಿನ್ಕಾಯಿ, ಹಾಲು ಮೊಸರು ಎಷ್ಟನ್ನಾರ ಊಟ ಮಾಡ್ಬೋದು.
ಹಾಲು ಮೊಸರು ಊಟ ಮಾಡ್ಬೋದು. ಇದೇನು ಮತ್ತೆ ಬೇರೆ ಏನಿದೆ ಈಗ?
ಈಗ ಶುಗರಿನ್ ಸರ್, ಇದು ಪೌಡ್ರು, ಶುಗರ್ ಶುಗರ್ ಶುಗರಿಂದು.
ಯಾವುದು? ಶುಗರ್. ಇದು ಶುಗರಿಗೋಸ್ಕರ ಅಂದರೆ ಯಾವ ಥರ ಇದನ್ನು ತೊಗೊಳೋದು?
ಹ್ಞೂ ಇದು ಶುಗರಿಂದು ಸರ್. ಬಿಸಿನೀರಲ್ಲಿ ಇದು ಬಿಸಿನೀರಿನಲ್ಲಿ ತೊಗೋಬೇಕು. ಹ್ಞೂ ಒಂದು ಲೋಟ ಬಿಸಿನೀರಿನಲ್ಲಿ ಮೂರು ಬಳ್ಳಿ ಬಂದಷ್ಟು ಆ ಬೆಳಗ್ಗೆ ಸಾಯಂಕಾಲ ತಗೊಂತ ಹೋದ್ರೆ ಶುಗರು ಆರು ತಿಂಗಳು ಕಂಟಿನ್ಯೂ ತಗೊಂಡ್ರೆ
ಬಿಸಿನೀರಲ್ಲಿ. ಹ್ಞೂ ಹ್ಞೂ
ಸಾಯಮಠ ಗುಳಿಗೆ ನುಂಗೋದು ಅವಶ್ಯಕತೆಯೇ ಇರಲ್ಲ.
ಆರು ತಿಂಗಳು ಕಂಟಿನ್ಯೂ ಇದನ್ನು ತೊಗೊಂಡ್ರೆ ಸಾಕು.
ಓ ಸಾಕು, ಸಾಯಮಠ ಗುಳಿಗೆ ನುಂಗೋದು ಅವಶ್ಯಕತೆ ಇರಲ್ಲ.
ಓಕೆ,
ಆಮೇಲೆ ಇದು ಬರುತ್ತೆ ಸರ್, ಇದು ಇದು ದಮ್ಮು, ಕೆಮ್ಮು, ಕಫ, ಗ್ಯಾಸ್ಟ್ರಿಕ್, ಹ್ಞೂ ಗ್ಯಾಸ್ಟ್ರಿಕ್ಕು ಎಲ್ಲದೂ ಕಡಿಮೆ ಆಗುತ್ತೆ ಸರ್.
ಇದು
ಇದು
ಓಕೆ ಓಕೆ. ಈಗ ಪ್ರೆಸೆಂಟ್ ಆಲ್ರೆಡಿ ಬೇರೆ ಟ್ಯಾಬ್ಲೆಟ್ ತೊಗೊತಾ ಇರ್ತಾರೆ, ಇದನ್ನು ತೊಗೋಬೋದಾ ಜೊತೆಗೆ?
ಸೈಡ್ ಅದು ಅದ್ರ ಜೊತೆಗೆ ತಗೊಂಡ್ರು ನಮ್ದು ಸೈಡ್ ಎಫೆಕ್ಟ್ ಏನಿಲ್ಲ. ಎಲ್ಲ ತಿನ್ನೋದಕ್ಕಂಥ ಪೌಡ್ರ ಇದು.
ಅಂದರೆ ಇದು ನೀರಲ್ಲಿ ತೊಗೋಬೇಕಿದ್ನ?
ನೀರಿನಲ್ಲಿ ಬರೆ ಬಾಯಲ್ಲಿ ಅಸ್ತಮ ಇದ್ದವರಿಗೆ, ದಮ್ಮು ಕೆಮ್ಮು ಇದ್ದವರಿಗೆ ಬರೇ ಬಾಯಲ್ಲಿ ತಿಂದು ಒಂದು ಕಪ್ ಬಿಸಿನೀರು ಕುಡಿಬೇಕು.
ಹಾಂ. ಹ್ಞೂ ಒಂದು ಕಪ್ ಬಿಸಿನೀರು ಅಂದರೆ ಬರೇ ಬಾಯಲ್ಲಿ ತಿನ್ಬೇಕು, ಇದನ್ನ ಪೌಡ್ರೆ ತಿನ್ನಬೇಕು ಅಸ್ತಮ ಇದ್ದಾರೆ.
ಹ್ಞೂ ಬ ಅಸ್ತಮ ಇದ್ದವರಿಗೆ. ಗ್ಯಾಸ್ಟ್ರಿಕ್ ಒಬ್ಬ ಗ್ಯಾಸ್ಟ್ರಿಕ್ ಐತಿ, ಇದು ಅರ್ಧ ಸ್ಪೂನ್ ಪೌಡ್ರು, ಒಂದು ಮೂರು ಬಳ್ಳಿ ಒಂದಷ್ಟು ಸೋಡಾ ಪುಡಿ, ಮೂರು ಬಳ್ಳಿ ಒಂದಷ್ಟು ಉಪ್ಪು, ಒಂದು ಅರ್ಧ ಹೋಳು ನಿಂಬೆ ಹಣ್ಣು, ಒಂದು ಲೋಟ ನೀರು ಗ್ಲಾಸ್ಗೆ ಹಾಕ್ಕೊಂಡು ಕುಡಿದ್ನಪ್ಪ ಅಂದರೆ ಮೂರೇ ಮೂರು ದಿವಸ ಸಾಕು, ಗ್ಯಾಸ್ಟ್ರಿಕ್ ಇದಾಗುತ್ತೆ, ಸೈಡ್ ಎಫೆಕ್ಟ್ ಬರಲ್ಲ.
ಹ್ಞೂ ಹ್ಞೂ
ಹಾಂ, ಅಷ್ಟು ಮಾಡಿ ಸಾತ್ರೆ ಹಚ್ಕೊಳ್ರಿ, ಬೆಳಗ್ಗೆ ಬ ಸ್ನಾನ ಮಾಡ್ಕೊಳ್ಳಿ.
ರಾತ್ರಿ ಹಚ್ಕೊಂಡ್ ಬಿಟ್ರೆ ಸಾಕು.
ಹ್ಞೂ
ಒಂದು ಬಿದ್ದಿರ್ತಾರೆ, ಮಾಡ್ಕೊಂಡಿರ್ತಾರೆ, ಮೊಣಕಾಲೆಲ್ಲ ನೋವು ಇರ್ತವೆ, ಅದಕ್ಕೆಲ್ಲ ಏನು ಮಾಡ್ಬೇಕು?
ಹಳೆ ಸರ್, ಕೈ ಕಾಲು ಮುರಿದದ್ದಕ್ಕಂತೂ ನಾವು ಕೊಡಲ್ಲ, ಬಾಗಲೆಯಲ್ಲಿ ಕೊಡ್ತಾರ.
ಹ್ಞೂ
ಈಗ ಕೈ ಕಾಲು ಮುರಿದದ್ದು ಫ್ರ್ಯಾಕ್ಚರ್ ನಾನು ಕಟ್ಟಲ್ಲ, ಪೇನ್ಗೆ ಆಯಿಲ್ ಕೊಡ್ತೀನಿ.
ಹ್ಞೂ ಆಯಿಲ್ ಅಷ್ಟೆ.
ಎಂಥ ಪೇನ್ ಇರಲಿ ಅದು ಕಡಿಮೆ ಆಗುತ್ತೆ, ಪೇನ್ ಮಾತ್ರ ಕಡಿಮೆ ಆಗುತ್ತೆ ನಮ್ಗೆ.
ಹ್ಞೂ ಆಯಿಲ್ ಅಷ್ಟೇ ಕೊಡ್ತೀರಾ?
ಹ್ಞೂ ಮಣಿಪಾಲ್ ಮುಖ್ಯರು ಲಕ್ಷ ಗಂಟ್ಲೆ ಕಳ್ಕೊಂಬಂದ್ರೆ ನಮ್ಮ ಎಣ್ಣೆ ಆಯಿಲ್ ಹಚ್ಕೊಂಡು ಈ ಕೆಲಸ ಮಾಡ್ತದ.
ಹ್ಞೂ ಹ್ಞೂ
ತಗೊಳ್ರಿ, ಇದೆಲ್ಲ ಹಚ್ಚಿ ಮಸಾಜ್ ಮಾಡ್ಕೊ, ಹಚ್ಚಿ ಕ್ಲೀನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡಿ ಬೆಳಗ್ಗೆ ಬಿಸಿನೀರು ಹಾಕಬೇಕು. ಹೇಳ್ತೀನಿ ಅಂದರೆ ದೇಹಕ್ಕೆ ಜಲ್ದಿಗೆ ಅಂಟ್ತತಿ, ಅದಕ್ಕೆ ಬಿಸಿನೀರಿನಲ್ಲಿ ತೊಗೋಬೇಕು.
ಹ್ಞೂ
ನಾನು ಹರಪನಹಳ್ಳಿಯಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ವೀರಭದ್ರ ದೇವಸ್ಥಾನದ ಹತ್ರ ರೂಮ್ ಮಾಡಿದ್ದೇನೆ, ಅಲ್ಲೇ ಎಲ್ಲ ಔಷಧಿನೂ ಕೊಡ್ತೀನಿ.
ಯಾವಾಗಲೂ ಅಲ್ಲೇ ಇರ್ತೀರ ಹಂಗಾದ್ರೆ?
ಹ್ಞೂ ಯಾವಾಗಲೂ ಇರ್ತೀನಿ. ಆಮೇಲೆ ಕೆಲವು ಒಂದೊಂದು ಪಾರ್ಸಿಗೆ ನಾನು ಸುಮಾರು ಯು ಪಿ ಸಮೇತ ಉತ್ತರ ಪ್ರದೇಶಕ್ಕೆ ಸಮೇತ ಪಾರ್ಸೆಲ್ ಮಾಡಿ ಕಳಿಸ್ತೀನಿ, ಪಾರ್ಸೆಲ್ ಕೊಡ್ತೀನಿ.
ಪಾರ್ಸಲ್ ಕೂಡ ಕೊಡ್ತೀರಿ? ಹ್ಞೂ
ಯಾ ಒಂದು ಸುಮಾರು ಉತ್ತರ ಪ್ರದೇಶದಾಗ ಒಂದು ಹತ್ತು ಪೇಷಂಟು ನಾನು ಪಾರ್ಸಿ ವಾಯ್ದಾಗ ಗುಣ ಆಗಿದ್ದಾವೆ.
ಪಾರ್ಸಿಗೆ?
ಹ್ಞೂ ಆರು ವರ್ಷ ಆಗಿರ್ತಕ್ಕಂಥ ಒಬ್ಬನು ಇನ್ನೊಂದು ಎರಡು ಮೂರು ದಿವಸ ಮತ್ತೆ ಬರ್ತಾನೆ ರೀ.
ಹಾಂ ಹಾಂ
ಕೆಲಸನ ಮಾಡ್ತಿದ್ದಿಲ್ಲ, ಒತ್ತಡ ಕಡೆ ರಕ್ತನೇ ಇದ್ದಿಲ್ಲ ಅಂತಾನು ಇವಾಗ ಹೋಗಿ ಕೆಲ್ಸಕ್ಕೆ ಹೋಗ್ತಾನಂತೆ.
ಹಾಂ ಹಾಂ ಏನು ಔಷಧಿ ಅದು?
ಪಾ ಅದೇ ಆಯಿಲ್ ಕೊಡ್ತೀನಿ ರೀ, ಹೊಟ್ಟೆಗೆ ತಿನ್ನಕ್ಕೆ ಇದನ್ನ ಲೇಹ ಕೊಡ್ತೀನಿ
ಹ್ಞೂ ಅಂದರೆ ಎಷ್ಟು ದಿನ ತಗೋಬೇಕು ಅದಕ್ಕೆ? ಏನಾರು ಹಿಂದಿನ ಕಂಡೀಷನ್ ಈ ಥರ ಹಿಂಗೆ?
ಸಾರ್. ಯಾವುದು ಎಷ್ಟು ದಿನ ತಗೋಬೇಕಂದ್ರೆ, ಯಾಕಂದ್ರೆ ಆಯಿಲ್ ಹಚ್ಚಿ ಮಸಾಜ್ ಮಾಡ್ಕೊಂಡ್ರೆ, ಯಾಕಂದ್ರೆ ಪೂರ್ತಿ ನರ ಬತ್ತಿ ಹೋಗಿರುತ್ತೆ, ಅದು ರಕ್ತ ಚಲನೆ ಇರೋದಿಲ್ಲ. ರಕ್ತ ಚಲನೆ ಬರೋ ಮಟನೂ ಮಾಡ್ಕೋಬೇಕು. ಒಂದು ಮೂರು ಎರಡು ಮೂರು ತಿಂಗಳು ಹಚ್ಚಿ ಮಸಾಜ್ ಮಾಡ್ಕೋಬೇಕು.
ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಐತೆ.
ಅದು ರಿಸಲ್ಟ್ ಮಾತ್ರ ನೂರಕ್ಕೆ ನೂರು ಇರುತ್ತೆ.
ಯಾಕಂದರೆ ನನ್ನ ಔಷಧಿ ಪಾರ್ಸಿ ವೈದ್ಯ ಇಲ್ಲಿಕ್ಕಿನೂ ಉತ್ತರ ಪ್ರದೇಶ ಹೋಗೋದ ಜಾಸ್ತಿ.
ಅಂದ್ರೆ ಆ ಕಡೆ ಜಾಸ್ತಿ ಆಗ್ತದೆ ಆ ಥರ ಪಾರ್ಸ್.
ಅಲ್ಲಿ ಪಾರ್ಸಲ್ ಕಳಿಸ್ತಿದ್ದೆ ನಾನು ಕೊರಿಯರ್ ಮುಖಾಂತರ. ಎಂತ ಅಲ್ಲಿ ಈಗ ಅಲ್ಲಿಗೆ ಬಂದು ನನಗೆ ಕ್ಯಾಂಪ್ ಮಾಡು ಅಂತ ಕೂತ್ಕೊಂಡಾರ.
ಅಲ್ಲಿಗೆ ಹೋಗ್ಬೇಕು, ಆಗಲ್ಲ ಈಗ.
ಅದೇ ಮೂರನೇ ತಾರೀಕಿನಿಂದ ನೋಡ್ತೀನಿ ಸರ್. ಈಗ ಈಗ ಬೇರೆ ಡಿಸ್ಟಿಕ್ ಆಗ ಬೇರೆ ಇದಾಗೋದ್ರಿಂದ ಅದು ಆಂಧ್ರ ಇದೈತಲ್ಲ, ಅದಕ್ಕೆ ಅಲ್ಲಿ ಆಯುಷ್ಮಾನ್ ಇಲಾಖೆಯಿಂದ ಒಂದು ಪರವಾನಗಿ ತಗೋಬೇಕು ನಾನು.
ಹ್ಞೂ ಹ್ಞೂ ಅಂದ್ರೆ ಪರ್ಮಿಷನ್ ತಗೋಬೇಕು ಅಲ್ಲಿಗೆ.
ಹ್ಞೂ ನಮ್ಮದು ಪರಂಪರೆ ವೈದ್ಯ.
ಯಾವ ಇಲಾಖೆಯಿಂದ ಕೊಡ್ತಾರೆ ನಿಮಗಿದು? ಹಾಂ ಹಾಂ
ಹ್ಞೂ ಪರಂಪರೆ ವೈದ್ಯನ ನಾವು.
I D card
ಹ್ಞೂ I D card sir ನಮ್ಮದು ವೈದ್ಯಕೀಯ.
ಪಾರಂಪರಿಕ ವೈದ್ಯ ಪರಿಷತ್ ಅಂತೇಳಿ ರಿಜಿಸ್ಟರ್ ಆಗೈತಿ.
ಹ್ಞೂ ಹ್ಞೂ ಆಮೇಲೆ ಇದು ಹರಪನಹಳ್ಳಿದು ಐತಿ, ದಾವಣಗೆರೆದು ಐತಿ.
ಹಾಂ ಹಾಂ ಅಂದರೆ ಇಲ್ಲಿಗೆ ಬರೋಕ್ಕೋಸ್ಕರ ಇದನ್ನು ತಗೋಬೇಕು.
ಹ್ಞೂ
ಇದು ಯಾವ ಇಲಾಖೆಯಿಂದ ತಗೊಂತೀರಾ? ಅದೇ ಇದರಿಂದನೇ.
ಹ್ಞೂ ಪ ನಾವು ಪರಂಪರೆ ವೈದ್ಯದಿಂದನೇ ಒಂದು ಸಂಘ ಇರುತ್ತಲ್ಲ ರೀ, ಆ ಸಂಘದಿಂದನೇ ಕೊಟ್ಟಿರ್ತಾರೆ ನಮಗೆ.
ಹ್ಞೂ ಹ್ಞೂ
ತೊಂಬತ್ತೇಳು ನಲವತ್ತೆರಡು ತೊಂಬತ್ತೇಳು ತೊಂಬತ್ತ್ಮೂರು ಅರವತ್ತೆರಡು ನನ್ನ ಫೋನ್ ನಂಬರು. ಹರಪನಹಳ್ಳಿ ವೀರಭದ್ರೇಶ್ವರ ಪಕ್ಕದಾಗ ನನ್ನ ರೂಮ್ ಇದೆ.
ಈಗ ನಿಮ್ಮ ನೀವೇ ಡೈರೆಕ್ಟಾಗಿ ಬೇಕು ಅಂತ ಹೇಳಿದ್ರೆ ಯಾವ ಟೈಮಲ್ಲಿ ಸಿಗ್ತೀರಾ ನೀವು?
ನಾನು ಹೇಳ್ತೀನಲ್ಲ ಸರ್, ಇಪ್ಪತ್ತರಿಂದ ಇಪ್ಪತ್ತೊಂದರಿಂದ ದಿನ ಒಂದೊಂದು ಊರಾಗ ಕ್ಯಾಂಪ್ ಮಾಡ್ತೀವಿ ನಾವು.
ಇಪ್ಪತ್ತೊಂದರಿಂದ ಸಿಗಲ್ಲ ಅಂದರೆ?
ಇಪ್ಪ ಮೂವತ್ತರ ಮಟ್ಟ ಸಿಗಲ್ಲ, ಮೂವತ್ತರ ಮೇಲ್ಪಟ್ಟಾದರೆ ನಾನು ಹರಪನಹಳ್ಳಿ ಸಿಗ್ತೀನಿ.
ಹ್ಞೂ ಅರ್ಪಣೆ
ಅದು ಇಪ್ಪತ್ತು ಗುಳಿಗಿರುತ್ತೆ.
ಇಪ್ಪತ್ತು ಗುಳಿಗೆ ಮೈಕೈ ನೋವು ತಗೋಬೋದು. ದಿನಕ್ಕೆ ಎಷ್ಟು ತಗೋಬೇಕಾಗತ್ತೆ ಇದನ್ನ?
ಇದು ಐರನ್ ಟ್ಯಾಬ್ಲೆಟ್ಸ್ ಅಂತಂದು ಸರ್ ಇದು.
ಐರನ್ ಟ್ಯಾಬ್ಲೆಟ್.
ಹ್ಞೂ ಯಾವ ನಾ ಯಾರಿಗೆ ನರಗಳು ಶಕ್ತಿ ಕಡಿಮೆ ಇರುತ್ತೋ ಈ ಟ್ಯಾಬ್ಲೆಟ್ಸ್ ನುಂಗಿದ್ನಪ್ಪ ಅಂದರೆ ಕಡಿಮೆ ಆಗುತ್ತೆ.
ಹಾಂ ಹಾಂ ಹ್ಞೂ
ಹ್ಞೂ
ಕಡಿಮೆ ಆಗುತ್ತೆ
ಔಷಧಿ ಅಂದರೆ ಈ ಇದು ಜಾಸ್ತಿ ಜಾಸ್ತಿ ಪ್ರಮಾಣ ಎಂಥ ಪೇನ್ ಇದ್ರೂ ಕಡಿಮೆ ಮಾಡುತ್ತೆ ಇದು.
ಜಾಸ್ತಿ.
ಆ ಔಷಧಿ ಇದೇ ಔಷಧಿಯಿಂದನೇ ನಾನು ಭಾಳ ಕ್ಯಾಂಪ್ಗೂ ಅಟೆಂಡ್ ಮಾಡೋದು ನಾನು.
ಹಾಕ್ಸ್ತಾ ಇರೋದು ನೀವು?
ನಾನು ಒಂದು ಐದಾರು ಸರಿ ಹಾಕಿದ್ದೇನೆ ಸರ್, ಐದಾರು ತಿಂಗಳು ಹಾಕಿದ್ದೇನೆ.
ಹಾಂ, ಏನು ಯೂಸ್ ಇದೆ ಇದರಿಂದ ಅಂತ?
ಯೂಸ್ ಇದೆ ರೀ. ಬರೀ ಫಸ್ಟ್ ಬರುತ್ತಲ್ಲ ಅದು ಇದು ಆಗುತ್ತೆ ಅಂತ ಪರವಾಗಿಲ್ಲ, ಕಮ್ಮಿ ಆಗಿದೆ, ಅನುಭವ ಆಗಿದೆ.
ಹಾಂ, ಅಂದರೆ ಕಡಿಮೆ ಆಗೈತ್ರ ನಿಮಗೆ? ಅನುಭವ ಆಗಿದೆ. ಮುಂಚೆ ಯಾವ ಥರ ನಿಮಗೆ ಕಣ್ಣು ಇದಾಗ್ತಾ ಇತ್ತು?
ಪೊರೆ ಮಬ್ಬು ಮಬ್ಬು ಡಾರ್ಕ್ ಕಾಣೋದು ಫ್ರೀ ಆಗಿದೆ.
ಹಾಂ, ಅಂದರೆ ನೀವು ಇದನ್ನು ಸ್ಪೆಕ್ಟ್ ಏನಾರು ಹಾಕ್ತಿದ್ರಾ?
ಮುಂಚೆ ಹಾಕ್ತಿದ್ವಿ, ಸ್ಪೆಟ್ ಹಾಕ್ತಿದ್ದೆ, ಈಗ ಆಗ್ತಾ ಇಲ್ಲ, ಕಡಿಮೆ ಆಗಿದೆ, ಏನು ಎಫೆಕ್ಟ್ ಆಗಿಲ್ಲ.
ಈಗ ಹಾಕ್ತಾ ಇದ್ರ? ಇನ್ನು ಕಡಿಮೆ ಆಗಿದೆ. ಅಂದರೆ ಪೊರೆ ಇದರಿಂದ ಏನು ಸೈಡ್ ಎಫೆಕ್ಟ್ ಆಗಿಲ್ಲ? ಹೌದಾ?
ಹೌದು, ಇದೇ ಊರವರೇ.
ಇದೆ ದಾವಣಗೆರೆಯವರಾ?
ಕಾಲು ಓಡಾಡಕ್ಕಾಗಲ್ಲ ನೋವು.
ಹಚ್ಚಿ ಕ್ಲೀನಾಗಿ ತಿಕ್ಕಬೇಕಮ್ಮ ಇದು. ಹ್ಞೂ ಹಚ್ಚಿ ಕ್ಲೀನಾಗಿ ರಾತ್ರಿ ತಿಕ್ಕೊಂಡು.
ಸ್ನೇಹಿತರು ಹೇಳಿದರು, ಅವಳು ಬಾ ಭಾಳ ವರ್ಷದಿಂದ ಹಾಕ್ಸ್ತಾ ಇದ್ರಂತೆ, ಅವರೆಲ್ಲ ಕಣ್ಣೆಲ್ಲ ರಿಕವರಿ ಆಗಿದೆ. ತಲೆನೋವು ಬರೋದು, ಕಣ್ಣು ಮಂಜಾಗೋದು, ಪೊರೆ ಬಿಟ್ಟಿರೋದು, ಅವರ ತಂದೆಯರಿಗೂ ಅವ್ರ ಅಜ್ಜರಿಗೆಲ್ಲ ಹಾಕ್ಸಿದ್ರಂತೆ. ಅವ್ರು ರಿಕವರಿ ಆಗಿದ್ರು. ನಮ್ಮ ಸ್ನೇಹಿತರು ಹೇಳಿದ್ರಿಂದ ನಾವು ಬಂದಿದ್ದೀವಿ ಸರ್. ನಮ್ಮಿಂದನೂ ನಾವು ತುಂಬ ಜನ ಕರ್ಕೊಂಬಂದಿದ್ದೀವಿ. ಇಲ್ಲಿ ಹಾಕ್ಸ್ಕೊಂಡಿರೋರೆಲ್ಲ ರಿಕವರಿ ಆಗಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ
ಅಂದರೆ ನೀವು ಎಷ್ಟು ದಿನದಿಂದ ಬರ್ತಿದ್ದೀರಾ ಇಲ್ಲಿಗೆ?
ಸರ್. ಇದೇ ಫಸ್ಟು. ಆದ್ರೆ ನಮ್ಮ ಫ್ರೆಂಡ್ ಅವ್ರು ಹಾಕ್ಸ್ಕೊಂಡಿದ್ರು.
ಹಾಂ,
ಅವ್ರು ಹಾಕ್ಸ್ಕೊಂಡು ರಿಕವರಿ ಆದಮೇಲೆ ನಮಗೆ ಹೇಳಿದ್ರು ಸರ್.
ಏನು ಅನಿಸ್ತಾ ಇದೆ ಈಗ ಕಣ್ಣಿಗೆ ಹಾಕಿಸ್ಕೊಂಡ್ರೆ?
ರಿಲೀಫ್ ಅನ್ಸ್ತದೆ, ಕ್ಲಿಯರ್ ಆಗಿ ಕಾಣ್ತಾ ಇದೆ ಸರ್. ನಮ್ಮದು ಸ್ವಲ್ಪ ದೂರದೃಷ್ಟಿ ದೋಷ ಇದೆ. ಆ, ಕಣ್ಣಿಂದ ಆಗ್ತಾ ಇದೀನಿ ಸರ್.
ದೂರದೃಷ್ಟಿ ದೋಷ ಅಂದ್ರೆ ಎಸ್ಪೆಕ್ಟ್ ಆಗ್ತಾ ಇದ್ರೆ ಈಗ
ತಲೆನೋವಿಂದ ಆಗ್ತಾ ಇದ್ದೆ ನಾನು. ಸ್ವಲ್ಪ ಹಾಕ್ಸಿದಾಗ ಉರಿಯುತ್ತೆ ಸರ್, ಆದ್ರೆ ಉರಿ ಬರುತ್ತೆ ಸರ್, ಅದರ ರಿಲೀಫ್ ಅನ್ಸುತ್ತೆ ನನಗೆ, ಕಮ್ಮಿ ಆಗುತ್ತೆ.
ಗುರಿ ಬರುತ್ತೆ, ಮತ್ತೆ ಕಡಿಮೆ ಆಗುತ್ತೆ. ಇದುವರೆಗೂ ನೋಡಿದ್ರಲ್ಲ, ಒಂದು ಕಣ್ಣಿಗೆ ಔಷಧಿ ಆಗಿರ್ಬೋದು, ಒಂದು ಕಾಲು ನೋವು, ಇದೆಲ್ಲ ಬಂದ್ಬಿಟ್ಟು ಔಷಧಿನ ಇವ್ರು ಕೊಡ್ತಾರೆ. ಕಣ್ಣಿಗೆ ಬಂದ್ಬಿಟ್ಟು ನಿಮ್ಗೆ ಯಾವುದು ಮನೆಗೆ ಔಷಧಿ ಕೊಡಲ್ಲ ಅಂತ ಹೇಳಿದ್ರು. ಯಾಕಂದರೆ ಅದನ್ನು ರೆಡಿ ಮಾಡಿದ ಮೇಲೆ ತ್ರೀ ಟು ಫೋರ್ ಅವರ್ಸ್ ಒಳಗಡೆ ಅದು ಎಕ್ಸ್ಪೈರಿ ಆಗುತ್ತಂತೆ. ಹಂಗಾಗಿ ಅವರೇ ರೆಡಿ ಮಾಡಿ ಕ್ಯಾಂಪ್ ಮುಖಾಂತರ ಅವರಿಗೆ ಕಣ್ಣಿಗೆ ಹಾಕ್ತಾರೆ. ಎಷ್ಟೋ ಒಂದು ಕಣ್ಣಿಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಕಡಿಮೆ ಆಗುತ್ತೆ ಅಂತ ಹೇಳಿದರು. ಇದು ಬಂದ್ಬಿಟ್ಟು ಈಶ್ವರ ಪಾರ್ವತಿ ಗಣೇಶ ದೇವಸ್ಥಾನ. ಸುಮಾರು ಆರು ವರ್ಷದಿಂದನೂ ಬಂದೇ ಬರ್ತಾ ಇದ್ದಾರೆ. ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗ್ಬೇಕಂತ ಹೇಳಿದ್ರೆ ಈ ವಿಡಿಯೋನ ಅತಿ ಹೆಚ್ಚಾಗಿ ಶೇರ್ ಮಾಡಿ, ಅವರು ಕೂಡ ಹೆಲ್ಪ್ ಆಗಲಿ. ನಮ್ಮ ಚಾನಲ್ನ ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, take care, bye.